ಎಲ್ರಿಗೂ ನಮಸ್ಕಾರ. ಇವತ್ತು ನಾನು alufry ಮಾಡ್ಕೊಳ್ಳೋದು ಒಂದು ಸ್ನ್ಯಾಕ್ಸ್ ಥರ ಅಥವಾ ಸೈಡ್ ಡಿಶ್ ಥರ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನು ಈ ಥರ ಕ್ಯೂಬ್ಸ್ ಥರ ಏನು ಕಟ್ ಮಾಡ್ಕೊಂಡಿದ್ದೀವಲ್ಲ, ಈ ಸ್ಟಾರ್ಚು ಹೋಗೋ ಹಾಗೆ ಒಂದು ಟೂ ತ್ರೀ ಟೈಮ್ಸು ನೀರಲ್ಲಿ ತೊಳೀರಿ, ರನ್ನಿಂಗ್ ವಾಟ್ರಲ್ಲಿ. ಆ ನಂತರ ನಾವು ಇದನ್ನು ಏನು ಮಾಡೋದು ಅಂತ ಹೇಳ್ತೀನಿ ನಾನು. ಈಗ ಒಂದು ದಪ್ಪ ತಳದ್ದು ಪಾತ್ರೆ ಇಟ್ಕೊಂಡು ನಾವು ಒಂದು ಸ್ವಲ್ಪ ಇದಕ್ಕೆ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದೇನು ನಾವು ಟೂ ಟೈಮ್ಸು ತೊಳೆದಿಟ್ಕೊಂಡಿದ್ದೀವಲ್ಲ ಆಲೂಗಡ್ಡೆ ಕಟ್ ಮಾಡಿ, ಇದನ್ನು ನೀರಿಗೆ ಇದಕ್ಕೆ ಹಾಕ್ಬಿಟ್ಟು ಎಣ್ಣೆಗೆ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವು ಸ್ವಲ್ಪ ಗಟ್ಟಿ ಗಟ್ಟಿನೇ ಇರಬೇಕು, ತುಂಬ ಇದು ಮಾಡಬಾರ್ದು, ಕ್ರಿಸ್ಪಿಯಾಗಿ ಅಂಟದಂಗೆ ನೀಟಾಗಿ. ದಪ್ಪ ತಳ ಪಾತ್ರೆ ಆದರೆ ಅಂಟಲ್ಲ ನೋಡಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಬೇಗ ಬೇಯಲಿ ಅಂತ ಉಪ್ಪೆಲ್ಲ ಹಾಕಕ್ಕೆ ಹೋಗಬೇಡಿ, ಇದೇ ಥರ ಇದರಲ್ಲಿನೇ ನಾವು ಬೇಯಿಸ್ಕೋಬೇಕು ಇದನ್ನು. ಹ್ಞೂ ನೋಡಿ, ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗಿ ಈ ಮೂಮೆಂಟ್ ಬಂದಾಗೆ ನಾವು ಇವನ್ನ ಒಂದು ಕಡೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೀವು ಒಂದ್ಸರಿ ಚೆಕ್ ಮಾಡಿ, ಹಿಂಗಂದ ತಕ್ಷಣ ಇದು ನೋಡಿ ಈ ಥರ ಕಟ್ಟಾಗುತ್ತೆ ಆಲೂಗಡ್ಡೆ, ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಇದೆಲ್ಲ ಬೇರೆ ಪ್ಲೇಟ್ಗೆ ತೆಕ್ಕೊಂಡು, ಅದಕ್ಕೆ ಇದಕ್ಕೆ ಏನಪ್ಪ ಅಂದರೆ ಸ್ವಲ್ಪ ದಪ್ಪ ಇರೋ ಪಾತ್ರೆ ತಗೋಬೇಕು, ತಳ ಆದರೂ ಸಹ ಇಷ್ಟು ರೆಡ್ ಆಗಿದೆ. ಈಗ ನಾನು ಇದೇ ಪಾತ್ರೆಗೆ ಮತ್ತೆ ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ, ನಿಮಗೆ ಬೇಕಂದರೆ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ಳಿ. ನಾನು ಒಂದೆರಡು ಪೀಸು ಗ್ರೀನ್ ಚಿಲ್ಲಿ ಹಾಕ್ತಾಯಿದ್ದೀನಿ ಅಷ್ಟೇ. ಅದನ್ನ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ ಸ್ವಲ್ಪ. ಮತ್ತು ಇದನ್ನು ಹಾಕ್ಬಿಟ್ಟು ಇದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ಆನಂತರ ಚಿಲ್ಲಿ ಪೌಡ್ರ್. ಆಪ್ಷನಲ್, ನಿಮ್ಗೆ ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಬೇಡಿ. ಇಷ್ಟ ಕಡಲೆಬೇಳೆ ಉದ್ದಿನಬೇಳೆ ಅಂದರೆ ಹಾಕ್ಕೊಳ್ಳಿ, ಈರುಳ್ಳಿ ಎಲ್ಲ ಹಾಕಬೇಡಿ.
ಇದನ್ನೆಲ್ಲ ಹಾಕಿಬಿಟ್ಟು ಮುಚ್ಚಬೇಡಿ, ಮೆತ್ತಗಾಗ್ಬಿಡುತ್ತೆ. ನಾವು ಇಷ್ಟೊತ್ತು ಫ್ರೈ ಮಾಡಿದ್ದು ವೇಸ್ಟ್ ಆಗುತ್ತೆ. ಈ ಥರ ಚೆನ್ನಾಗಿ ಸ್ವಲ್ಪ ಹೈ ಫ್ಲೇಮಲ್ಲಿ ಹುರಿದು ಬಿಟ್ಟರೆ ಕ್ರಿಸ್ಪಿಯಾಗಿರೋ ಆಲೂ ಫ್ರೈ ರೆಡಿಯಾಗುತ್ತೆ.
ಈಗ ಆಲೂ ಫ್ರೈ ನಮಗೆ ಸೈಡ್ ಡಿಶ್ ಆಗಿ ಅಥವಾ ಸಂಜೆ ಸ್ನ್ಯಾಕ್ಸ್ ಆಗಿ ಸವಿಯಲು ಸಿದ್ಧ ಆಗಿದೆ ವೀಕ್ಷಕರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.